ಬಹುದಿನಗಳಿಂದ ನಿರೀಕ್ಷೆಯಲ್ಲಿರುವ ದ ರೂಲರ್ಸ್ ಚಲನಚಿತ್ರವು ಇದೇ ತಿಂಗಳ ಮೂವತ್ತರಂದು ರಾಜ್ಯಾದ್ಯಂತ ತೆರೆ ಕಾಣಲಿದೆ ಎಂದು ಚಿತ್ರದ ನಾಯಕ ಡಾಕ್ಟರ್ ಸಂದೇಶ್ ಪತ್ರಿಕಾ ಹೇಳಿಕೆಯಲ್ಲಿ ತಿಳಿಸಿದರು ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಡಾಕ್ಟರ್ ಸಂದೇಶ್ ಅವರು ಅಂಬೇಡ್ಕರ್ ಅವರ ಆಶಯಗಳನ್ನು ಆಧರಿಸಿ ಚಿತ್ರೀಕರಿಸಲಾದ ಇಂದಿನ ಸಮಾಜದಲ್ಲಿ ಹೆಣ್ಣು ಮಕ್ಕಳ ಮೇಲೆ ನಡೆಯುತ್ತಿರುವ ದೌರ್ಜನ್ಯದ ನೈಜ ಘಟನೆಗಳನ್ನು ಈ ಚಿತ್ರದಲ್ಲಿ ತೋರಿಸಲಾಗಿದೆ ಹಾಗೂ ಇಂತಹ ದೌರ್ಜನ್ಯಕ್ಕೆ ಒಳಗಾದ ಹೆಣ್ಣು ಮಕ್ಕಳು ಯಾವ ರೀತಿಯಾದ ರಕ್ಷಣೆಯನ್ನು ಸಂವಿಧಾನ ಪಡೆಯಬಹುದು ಎಂಬ ಆಧಾರದ ಮೇಲೆ ಹಳ್ಳಿ ಸೊಗಡಿನ ಭಾಷೆಯಲ್ಲಿ ತಾಳಮಟ್ಟದ ಜನರಿಗೂ ಮನ ಮುಟ್ಟುವಂತೆ ಕೋಲಾರ ಜಿಲ್ಲಾದ್ಯಂತ ಚಲನಚಿತ್ರವನ್ನು ಚಿತ್ರೀಕರಿಸಲಾಗಿದೆ ಅದೇ ರೀತಿ ಸಮಸ್ತ ಬಂಗಾರಪೇಟೆ ನಾಗರಿಕ ಬಂಧುಗಳು ಇದೇ ತಿಂಗಳು ಮೂವತ್ತರಂದು ಚಲನಚಿತ್ರ ರಾಜ್ಯಾದ್ಯಂತ ತೆರೆ ಕಾಣಲಿದ್ದು ಎಲ್ಲ ಪ್ರೇಕ್ಷಕ ಅಭಿಮಾನಿಗಳು ಚಿತ್ರಮಂದಿರಕ್ಕೆ ಬಂದು ಚಿತ್ರವನ್ನು ನೋಡಿ ನಮನ ಪ್ರೋತ್ಸಾಹಿಸಬೇಕೆಂದು ಮನವಿ ಮಾಡಿದರು ನಿರ್ಮಯ ಮೀಡಿಯಾ ವೀಕ್ಷಿಸಿ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಎಲ್ಲ ಬಂಗಾರಪೇಟೆ ಜನರಿಗೆ ನಮಸ್ಕಾರ ಇವತ್ತಿನ ದಿನ ನಮ್ಮ ಮಾಧ್ಯಮ ಮಿತ್ರರ ಮುಖಾಂತರ ಈ ಒಂದು ವಿಡಿಯೋ ಮಾಡೋದಕ್ಕೆ ಕಾರಣ ಏನಂದ್ರೆ ಆಗಸ್ಟ್ ಮೂವತ್ತನೇ ತಾರೀಕು ಇದೇ ತಿಂಗಳು ಮೂವತ್ತನೇ ತಾರೀಕು ಅಶ್ವಥ್ ಅವರು ನಿರ್ಮಾಣ ಮಾಡದಿರೋ ಮಾಡಿರುವಂತಹ ದ ರೂಲರ್ಸ್ ಚಲನಚಿತ್ರ ಎಲ್ಲ ಕರ್ನಾಟಕದಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ಬಿಡುಗಡೆ ಆಗ್ತಾ ಇದೆ ಈ ಒಂದು ಚಲನಚಿತ್ರವನ್ನ ಎಲ್ಲ ಕಡೆ ಜನ ತುಂಬ ಇಷ್ಟಪಟ್ಟು ಅಂದರೆ ಸಂವಿಧಾನವಂತ ಶಕ್ತಿಯನ್ನು ಹೊಂದಿರುವಂಥ ಒಂದು ಚಲನಚಿತ್ರ ಹಾಗೂ ಬಾಬಾ ಸಾಹೇಬರ ಆಶಯಗಳನ್ನು ತೋರಿಸ್ತಾ ಇರುವಂತಹ ಮೊದಲ ಚಲನಚಿತ್ರ ಈ ಒಂದು ಚಲನಚಿತ್ರವನ್ನು ಕರ್ನಾಟಕದಾದ್ಯಂತ ಎಲ್ಲ ಕಡೆ ಒಂದು ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಅಷ್ಟೇ ತುಂಬ ದೊಡ್ಡ ರೆಸ್ಪಾನ್ಸ್ ಸಿಗ್ತಾ ಇದೆ ತುಂಬ ಖುಷಿ ಆಗ್ತಾ ಇದೆ ಮೂವತ್ತನೇ ತಾರೀಕು ಚಲನಚಿತ್ರ ರಿಲೀಸ್ ಆಗ್ತಾ ಇದ್ದು ನಮ್ಮ ಈ ಒಂದು ಚಲನಚಿತ್ರದಲ್ಲಿ ನಮ್ಮ ಸೌತ್ ಇಂಡಿಯನ್ ಆ್ಯಕ್ಟರ್ ಆದಂತಹ ಸಾವಿರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಿದಂತಹ ಚರಣ್ ರಾಜ್ ಸರ್ ಆಗ್ಬೋದು ಮತ್ತು ಮಿಸ್ಟರ್ ಇಂಡಿಯಾ ರಾಮ್ರಾಜ್ ಸರ್ ಅವರಾಗ್ಬೋದು ಹಾಗೂ ವಿಶಾಲ್ ಅವರಾಗ್ಬೋದು ಮತ್ತು ರಿತು ಗೌಡ ಆಗ್ಬೋದು ದುರ್ಗಾ ಬುಡ್ಡಿದೀಪ ಅವರಾಗ್ಬೋದು ರಂಗಭೂಮಿ ಕಲಾವಿದರು ಸುಮಾರು ಜನ ಆ್ಯಕ್ಟ್ ಮಾಡಿದ್ದಾರೆ ಕೋಲಾರದ ಎಲ್ಲ ಭಾಗಗಳಲ್ಲಿ ಚಿತ್ರೀಕರಣ ಮಾಡಿದ್ದೀವಿ ಇದು ನಮ್ಮ ಸಿನಿಮಾ ದಯವಿಟ್ಟು ಬಂಗಾರಪೇಟೆ ಜನತೆ ದಯವಿಟ್ಟು ಈ ಸಿನಿಮಾನ ಚಿತ್ರಮಂದಿರದಲ್ಲಿ ನೋಡಿ ಸಿನಿಮಾನ ಗೆಲ್ಸಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ಮನವಿ ಮಾಡ್ತಾ ಇದ್ದೀನಿ ಅದೇ ರೀತಿ ಈ ಒಂದು ಸ್ಟೋರಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ನಡೆದಿರುವಂತಹ ನೈಜ ಘಟನೆ ಆ ಒಂದು ಘಟನೆಯಲ್ಲಿ ಶೋಷಿತರ ಸಂಬಂಧಪಟ್ಟಂಗೆ ಶೋಷ್ ಶೋಷಿತ ಹೆಣ್ಣು ಮಕ್ಕಳಿಗೆ ಯಾವ ಥರ ಅನ್ಯಾಯ ಮಾಡ್ತಾರೆ ಅನ್ಯಾಯ ಮಾಡಿರೋ ಅಂತ ಸಂದರ್ಭದಲ್ಲಿ ಅವ್ರ ಜೊತೆ ನಮ್ಮ ಭಾರತ ದೇಶದ ಸಂವಿಧಾನ ಇದ್ರೆ ಅವ್ರಿಗೆ ಯಾವ ತರ ಶಕ್ತಿ ತೋರಿಸ್ಕೊ ಇರುತ್ತೆ ಹೇಳ್ಬಿಟ್ಟು ತುಂಬಾ ಅದ್ಭುತವಾಗಿ ತೋರಿಸಿದ್ದೀವಿ ಎಲ್ಲ ಬಂಗಾರಪೇಟೆ ಮಹಾಜನತೆಯಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ ದಯವಿಟ್ಟು ಚಿತ್ರಮಂದಿರಗಳಿಗೆ ಬಂದು ಈ ಸಿನಿಮಾ ನೋಡಿ ಅಂತ ಹೇಳ್ಬಿಟ್ಟು ನಿಮ್ಮಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ ಥ್ಯಾಂಕ್ ಯು ಸೋ ಮಚ್ ಜೈ ಬಿ